ಸಂತೋಷ ಆಗ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಮೊದಲನೇದಾಗಿ ಇವತ್ತು ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳ್ತೀನಿ. ಡಿಸೆಂಬರ್ ಮುಗಿದ ಮೇಲೆ, ಆ ಕತ್ತಲು ಮುಗಿದ ಮೇಲೆ ಬೆಳಕಿನತ್ತ ನಾವೆಲ್ಲರೂ ಕೂಡ ಸಾಗ್ತಾ ಇದೀವಿ. ಮೊದಲನೇದಾಗಿ ತಮ್ಮೆಲ್ಲರೂ ಕೂಡ ಈ ವೇದಿಕೆಯಲ್ಲಿ ಹೊಸ ವರ್ಷ ಶುಭಾಶಯಗಳೊಂದಿಗೆ ಸಂಕ್ರಾಂತಿ ಶುಭಾಶಯಗಳು ಕೂಡ ತಮ್ಮೆಲ್ಲರಿಗೂ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೋರ್ತಾ ಇದ್ದೀನಿ. ಡಿಸೆಂಬರ್ ಕತ್ಲೆಯನ್ನು ತೆಗೆದು ಇವತ್ತು ಹೊಸ ವರ್ಷದ ಬೆಳಕಿನೊಂದಿಗೆ ಎಳ್ಳು ಬೆಲ್ಲ ತಗೊಂಡು ಸಂಕ್ರಾಂತಿ ಹಬ್ಬದ ಒಂದು ಈ ಸುದಿನದಲ್ಲಿ ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು. ಭಗವಂತ ಮುಂದಿನ ದಿನದಲ್ಲಿ ಒಂದು ಅಂಧಕಾರ ತೆಗೆದು ಭಗವಂತ ಮುಂದಿನ ದಿನಗಳಲ್ಲಿ ಈ ಜಗತ್ತಿಗೆ ಒಂದು ಬೆಳಕಂತ ಕೊಡ್ತಕ್ಕಂಥದ್ದು, ಈ ಅಂಧಕಾರವನ್ನು ಇಲ್ಲಿಗೆ ಮುಗಿಸ್ತಕ್ಕಂಥದ್ದು, ಎಲ್ಲ ಹುಟ್ಟುವ ಮಕ್ಕಳು ಕೂಡ ಒಂದು ಆರೋಗ್ಯವಂತ ಮಗುವಾಗಿ ಮುಂದೆ ದೇಶದ ಮತ್ತು ನಾಡಿನ ಪ್ರಪಂಚದ ಮಗುವಾಗ್ಲಿಕ್ಕೆ ಭಗವಂತ ಆಶೀರ್ವಾದ ಮಾಡ್ಲಿ ಅಂತೇಳಿ ನಾನು ಹಂಪಿ ವಿರೂಪಾಕ್ಷ ಕೂಡ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ಕೊಂತೇನೆ. ಇವತ್ತು ಈ ಕಾರ್ಯಕ್ರಮ ಕೂಡ ಬಹಳ ಅರ್ಥ ಇದೆ. ಯಾಕಂದ್ರೆ ಇವತ್ತು ಯಾವುದೇ ಒಬ್ಬ ಯಶಸ್ಸಿನ ಒಂದು ಗಂಡಿನಿಂದೆ ಒಂದು ಹೆಣ್ಣು ಇರ್ತಾಳ ಅನ್ನೋದಕ್ಕೆ ಈ ಕಾರ್ಯಕ್ರಮ ಕೂಡ ಸಾಕ್ಷಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮೂರಿನ ಮಗಳು ಇವತ್ತು ನನಗೆ ಸಂಡೂರು ಕ್ಷೇತ್ರಕ್ಕೆ ಮೊದಲು ಮದುವೆ ಮಾಡಿ ಕೊಟ್ಟಿದ್ರು ನನಗೆ. ಇವತ್ತು ನನ್ನ ಬೆಳಕಿಗೆ ನೀವೆಲ್ಲ ಹೆಣ್ಣು ಕೊಟ್ಟು ಬೀಗ್ರು, ನೀವೆಲ್ಲರೂ ಕೂಡ ಹೊಸಪೇಟೆರು, ನೀವೆಲ್ಲರೂ ಕೂಡ ನನ್ನ ಬಾಳಿಗೆ ಒಂದು ಕಣ್ಣು ಕೊಟ್ಟಿದ್ದೀರಿ ಅಂತಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ಕಣ್ಣಿಂದನೇ ಇವತ್ತು ನಾನು 4 ಬಾರಿ ಶಾಸಕನಾಗಿ, ಸಚಿವನಾಗಿ, ಸಂಸದನಾಗಿ ಇವತ್ತು ನಿಂದಿರ್ಲಿಕ್ಕೆ ಸಾಧ್ಯ ಆಗ್ತಿದೆ. ಜೊತೆಗೆ ನಿಮ್ ಋಣ ಕೂಡ ನಾನು ಇಟ್ಕೋಬಾರ್ದು ಅಂತಂತೇಳಿ ನಿಮ್ ಮನೆ ಮಗಳಿಗೆ ಕೂಡ MLA ಮಾಡ್ಕೊಂಡು ಜೊತೆ ಜೊತೆಗೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದೀವಿ. ಏನಪ್ಪಾ ಅಳಿಯ, ನಮ್ಮೂರ ಅಳಿಯ 19 MP ಆದ, ಮತ್ ನಮ್ಮ ಮಗಳಿಗೆ ಏನು ಕೊಡ್ಲಿಲ್ಲ ಅಂತ ಹೇಳಿ ಇವತ್ತು ಈ ರೀತಿಯಾಗಿ ಸಮಾಜ ಕಟ್ಟಂತ ಒಂದು ಕೆಲಸದಲ್ಲಿ ನಾವು ಜೋಡೆತ್ತುಗಳಾಗಿ, ನಾನು MP ಆಗಿ, ನಮ್ಮ ಧರ್ಮಪತ್ನಿಯವರು ಇವತ್ತು ಶಾಸಕರಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸಿದ್ವಿ. ಉದ್ದೇಶ ಇಷ್ಟೇ, ನಾನು ಬಹಳ ಆತ್ಮೀಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ನಾವಿಬ್ರು ಕೂಡ ಈ ಒಂದು ಕಣ್ಣು ತರಿಸಂತ ಒಂದು ಕೆಲಸವನ್ನು ಈ ಒಂದು ಸಮಾಜ ಸೇವೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತು ನಮಗೆ ಇಷ್ಟೇನೆ, ನಾವು ರಾಜಕಾರಣದಲ್ಲಿ ಇವತ್ತು ನಾನೇನ್ ಕಷ್ಟ ಬಾಲ್ಯ ಜೀವನದೆಲ್ಲ ಅನುಭವಿಸಿದೀನಿ, ಅದು ಬರಬಾರ್ದು ಅಂತಂತೇಳಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ, ಬದುಕಿಗೆ ಬೇಕಾದಂತ ಕಾರ್ಯಕ್ರಮಗಳನ್ನ ನಾನು ಸಂಡೂರು ತಾಲೂಕಿನಲ್ಲಿ ಮಾಡಿದ್ದೆ. ಅದನ್ನೇ ಗುರುತಿಸ್ಬಿಟ್ಟು ಇವತ್ತು ಸಂಸದನಾಗಿ ನನಗೆ ಮಾಡಿದ್ದಾರೆ. ಉದ್ದೇಶ ಇಷ್ಟೇ ಇದೆ. ಮುಂದಿನ ದಿನಗಳಲ್ಲಿ ನಾವು ಏನು 7 ಜಿಲ್ಲೆಗಳಿದಾವೆ, ಈ 2 ಜಿಲ್ಲೆಗಳನ್ನ ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆನ ಹೈದರಾಬಾದ್ ಕರ್ನಾಟಕದ ನಂಬರ್ 1 ಜಿಲ್ಲೆಗಳನ್ನ ಮಾಡ್ಲಿಕ್ಕೆ ನಾನು ಪ್ರಾಮಾಣಿಕವಾಗಿ ನಾನು ಪ್ರಯತ್ನವನ್ನ ಮಾಡ್ತೇನೆ. ಅದರಲ್ಲಿ ಸರ್ಕಾರದ ಏನು ಅನುದಾನಗಳು ಬರ್ತವೆ, ತಾವು ಸರ್ಕಾರದ ಕೆಲಸ ಅಂದ್ರೆ ಅದು ದೇವ್ರ ಕೆಲಸ ಇದ್ದಂಗೆ. ತಾವೆಲ್ಲರೂ ಕೂಡ ಜನಪ್ರತಿನಿಧಿಗಳನ್ನೇ ನಾವು ತಗೊಂಬಂದು ಅನುದಾನವನ್ನ ತಮ್ಮ ಮನೆಗೆ ಕೊಡ್ತೇವೆ. ಅದನ್ನ ತಾವೆಲ್ಲರೂ ಸದ್ಬಳಕೆ ಮಾಡ್ಕೋಬೇಕು. ಸರ್ಕಾರದ ಕೆಲಸ ಅಂದ್ರೆ ಅದನ್ನೆಲ್ಲ ದೇವ್ರ ತರ ಪ್ರೀತಿ ಮಾಡ್ಬೇಕು. ಅದು ದೇವ್ರ ತರ ಪ್ರೀತಿ ಮಾಡಿದ್ರೆ ಆ ವ್ಯವಸ್ಥೆ ನಿಮ್ಮನ್ನು ಪ್ರೀತಿ ಮಾಡ್ತತೆ. ನಿಮ್ಮನ್ನು ಪ್ರೀತಿ ಮಾಡಿದ್ರೆ ಸಮಾಜ ಚೆನ್ನಾಗಿರ್ತತೆ. ಅಂತ ವ್ಯವಸ್ಥೆ ಎಲ್ಲಾ ಪ್ರಜೆಗಳಲ್ಲಿ ಮಾಡಿದ್ನಪ್ಪ ಅಂದ್ರೆ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆ ನಂಬರ್ 1 ಸ್ಥಾನದಲ್ಲಿ ಖಂಡಿತವಾಗ್ಲೂ ಬಂದೇ ಬರ್ತತೆ. ಬಾಳಿಗೆ ಒಂದು ಬೆಳಕು ಬರ್ತತೆ. ಆ ಬೆಳಕು ಬಂದಪ್ಪ ಅಂದ್ರೆ ಹುಟ್ಟು ಸಾವಿನ ನಡುವೆ ನಾವೇನ್ ಸಾಧಿಸ್ಬೇಕಂತ ಅನ್ಕೊಂಡಿದೀವಿ, ಖಂಡಿತ ಅದು ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತತೆ. ಸೊಂಡೂರು ಶಾಸಕರಾದ್ರೂ ಕೂಡ ನಿಮ್ಮೂರ್ ಮಗಳಾಕಿ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಮಗಳಾಕಿ. ಹಿಂಗಾಗಿ ಇವತ್ತು ಋಣ ತೀರ್ಸಂತ ಕೂಡ ಯಾವ್ದೇನಪ್ಪ ಅಂದ್ರೆ ಬೀಗರ ಋಣ ತೀರ್ಸೋದು ಕೂಡ ಬಹಳ ಇರ್ತತೆ. ಅದ್ರ ಜೊತೆಗೆ ನನಗ್ ಕೂಡ 8 ತಾಲೂಕುಗಳು ಬರೋದ್ರಿಂದ ಪ್ರಾಮಾಣಿಕವಾಗಿ ನಿಮ್ಮ ಉಸಿರಾಗಿ, ನಿಮ್ಮ ಬೆನ್ನೆಲುಬಾಗಿ, ನಿಮ್ಮ ಬಾಳಿಗೆ ಬೇಕಾದಂತ ಒಂದು ನಾವು ಅದಕ್ಕೆ ಆಡಳಿತವನ್ನ ಈ ಭಾಗದಲ್ಲಿ ಖಂಡಿತವಾಗ್ಲೂ ಮಾಡ್ತೇವೆ. ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ಬಳ್ಳಾರಿ ಯಾವಾಗ್ಲೂ ಕೂಡ ಹೆಬ್ಬಾಗಿಲಿದ್ದಾಗಿದೆ. ಹೈದರಾಬಾದ್ ಕರ್ನಾಟಕ ನಮ್ದು ಹೆಬ್ಬಾಗಿಲಿದ್ದಂಗೆ. ರಾಜಕೀಯ ಕೂಡ ಹಂಗೆ, ಇಲ್ಲೇನಾದ್ರೂ ಸಕ್ಸಸ್ ಆದ್ರೆ ಓಟು ಸಕ್ಸಸ್ ಆಗ್ಬಿಡ್ತವೆ. ಹಿಂಗೆ ಯಾವಾಗ್ಲೂ ಕೂಡ ಬಳ್ಳಾರಿ ಬಾಗಿಲಿದ್ದಂಗೆ ಹಂಗೆ ನಾವು ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಕೂಡ ಅರ್ಥಪೂರ್ಣವಾಗಿ ಮಾಡೋಣ. ಭವಿಷ್ಯದ ಪರವಾಗಿ ನಾವೆಲ್ಲರೂ ಕೂಡ ಮಾಡೋಣ. ಸರ್ಕಾರದ ಇವತ್ತೇನು ಒಂದು ರಾಜಕೀಯ ಸೇವೆ ಇದೆ, ಮನೆ ಮನೆ ಬಾಗಿಲಿಗೆ ತಪ್ಸಂತ ಒಂದು ಕೆಲಸ ಖಂಡಿತವಾಗ್ಲೂ ನಾನು ಮಾಡ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.